Welcome to G7 friends. ನನಗೆ ಇವತ್ತೊಂದು ಲಾಂಗ್ ಹಾರ, ಒಂದು ನೆಕ್ಲೆಸ್ ಆರ್ಡರ್ ಬಂದಿದೆ. ಇದು ಬಂದು ಉಮಾದೇವಿ ಅಂತ ಹೇಳ್ಬಿಟ್ಟು ಮೇಡಮ್ ಅವರು ಆರ್ಡರ್ ಮಾಡಿದ್ದಾರೆ. ಇದಕ್ಕೆ ಮೊದಲು ಅವರು ಮಂಗಲ ಚೈನ್ ಮಾಡಿಸ್ಕೊಂಡಿದ್ದಾರೆ. 65 ಗ್ರಾಮ್ ಎಷ್ಟು ಇರಬೇಕು ಅದು. ಅದು ಫೋಟೋ ಹಾಕ್ತೀನಿ ನೋಡಿ. ಅದು ಆರ್ಡರ್ ಮಾಡಿದ್ರು. ಅದಕ್ಕೆ ಡೆಲಿವರಿ ಕೊಟ್ಟ ಮೇಲೆ ಅವ್ರ ಹಳೆ ಚಿನ್ನ ಇತ್ತು ಅವ್ರ ಹತ್ರ. ಆ ಚಿನ್ನದ್ರಲ್ಲಿ ಮತ್ತೆ ಇದನ್ನು ಹಾರ ಒಂದು ನೆಕ್ಲೆಸ್ ಒಂದು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಡಿಸೈನು ಅವರು ಸೆಲೆಕ್ಟ್ ಮಾಡಿದ್ರು, ನಾನು ಸೆಲೆಕ್ಟ್ ಮಾಡಿದ್ದೀನಿ, ಇಬ್ಬರು ಸೆಲೆಕ್ಟ್ ಮಾಡ್ದಂಗೆ ಅದು ಡಿಸೈನು ನೋಡ್ಬೋದು. ತುಂಬ ಬ್ರಾಡಾಗಿ ಬಂದಿದೆ. ಯಾಕಂದರೆ ತೂಕ ಬಂದು 108 ಗ್ರಾಮ್ ಇದೆ ಎರಡು ಸೇರಿ. ನೆಕ್ಲೆಸ್ ಬಂದು 33 ಗ್ರಾಮ್ ಇದೆ, ಹಾರ ಬಂದ್ಬಿಟ್ಟು 75 ಗ್ರಾಮ್ ಇದೆ ತೂಕ. ಇದು ತುಂಬ ಹೆವಿ ಇದೆ. ಹಾಕೊಂಡ್ರೆ ತುಂಬ ಒಳ್ಳೆ ಫೀಲ್ ಬರುತ್ತೆ. ಯಾಕಂದರೆ ತೂಕ ಹೆವಿ ಹೆವಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರ ಬಗ್ಗೆ ಡೀಟೇಲಾಗಿ ನಾನು ಹೇಳ್ತೀನಿ. ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು ಆರ್ಡರ್ ಮಾಡಿ. ಇನ್ನೂ ಜ್ಯುವೆಲ್ರೀಸ್ ಇದ್ದಾವೆ, ಅವೆಲ್ಲ ವೀಡಿಯೋ ಮಾಡಲಿಕ್ಕೆ ಈಗ ಟೈಮ್ ಇಲ್ಲ. ಸದ್ಯಕ್ಕೆ ಇದನ್ನು ಬೇಗ ಡೆಲಿವರಿ ಕೊಡಬೇಕು, ಹಂಗಾಗಿ ಇದನ್ನು ನಾನು ಡೆಲಿವರಿ ಕೊಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಬಂದು ಆ ವಿಡಿಯೋ ಮಾಡಿಬಿಟ್ಟು ಇದನ್ನು ಅಪ್ಲೋಡ್ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಮತ್ತು ಇದು ಇವಾಗ ವಿಡಿಯೋದಲ್ಲಿ ಹೇಳಲಿಕ್ಕೆ ಟೈಮ್ ಇಲ್ಲ ನನಗೆ, ದಯವಿಟ್ಟು ಏನು ಅನ್ಕೋಬೇಡಿ. ಇದನ್ನು ಡೀಟೇಲಾಗಿ ವಿಡಿಯೋದಲ್ಲಿ ತೋರಿಸ್ಬಿಡ್ತೀನಿ ನೋಡಿ. ನಿಮ್ಗೆ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿ. ಮತ್ತು G7ಅಲ್ಲಿ ಆರ್ಡ್ರ್ ಮಾಡಬೇಕಂದ್ರೆ ಮೊದಲೇ ಫುಲ್ ಅಮೌಂಟ್ ಕೊಟ್ಟಿರ್ಬೇಕು ನೀವು. ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಮೊದಲೇ ಫುಲ್ ಅಮೌಂಟ್ ಕೊಟ್ಟರೆ ನಾನು ನೀಟಾಗಿ ಇದನ್ನು ಮಾಡಿಕೊಟ್ಬಿಡ್ತೀನಿ. ಇದು ವಿಷಯ. ಡಿಸೈನ್ ಇದನ್ನು ಡೀಟೇಲಾಗಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನು ವೀಡಿಯೋ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಹಾರ ಆಗಲಿ ನೆಕ್ಲೆಸ್ ಆಗಲಿ ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ ಅಂತ. ಯಾಕಂದರೆ ತುಂಬ ಹೆವಿ ಇದೆ, ನೆಕ್ಲೆಸ್ ಆಗಿರ್ಬೋದು ಹಾರ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನಿಮ್ಗೆ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿ. Thank you. ಇದು ಏನಂದರೆ ನೆಕ್ಲೆಸ್ ಮತ್ತು ಹಾರದಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿದೆ, ಫೋಟೋದಲ್ಲಿ ಇದ್ದಂಗೆ ಮಾಡಿಲ್ಲ. ಯಾಕಂದರೆ ಇದು ಫೋಟೋದಲ್ಲಿ ಈ ಥರ ಡಿಸೈನ್ ಏನಿರಲಿಲ್ಲ. ಇದೇನಂದರೆ ಒಂದು ಗುಂಡು ಬಂದಿತ್ತು. ನಾವೇನಂದರೆ ಒಂದು ಗುಂಡು ದೊಡ್ಡದಾಕಿ ಮತ್ತೆ ಒಂದು ಸಣ್ಣದು ಒಂದೆರಡು ಗುಂಡು ಹಾಕಿದ್ದೀವಿ, ಚಿನ್ನದ ಗುಂಡು. ಮತ್ತು ಲಕ್ಷ್ಮಿಗೆ ಬಂದು ನಕಾಸ್ ವರ್ಕ್ ಮಾಡಿದ್ದೀವಿ, ಹಂಗಾಗಿ ಲಕ್ಷ್ಮಿ ಫೇಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಲಕ್ಷ್ಮಿಗೆ ಹಾರ ಥರ ಬಂದಿದೆಯಲ್ಲ, ಇದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಈ ಡಿಸೈನ್ ಸೈಡಲ್ಲಿ ಬಂದಿರೋದು ಕೂಡ ತುಂಬ ನೀಟಾಗಿ ಮಾಡಿದ್ದಾರೆ ಕೆಲಸಗಾರರು. ಮತ್ತು ಇಲ್ಲಿ ಪಿಕಾಕ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿವೆ ಮೊಗ್ಗುಗಳೆಲ್ಲ. ಮತ್ತು ಇದು ಮ್ಯಾಂಗೋಸ್ ಇರಬೇಕು ಅಂತೇಳಿ ಕಸ್ಟಮರ್ ಹೇಳಿದರು, ಹಂಗಾಗಿ ಮ್ಯಾಂಗೋಸ್ ಬಂದಿವೆ. ಮತ್ತು ಲಕ್ಷ್ಮಿ ಹಾರ, ಇದು ಲಕ್ಷ್ಮಿ ಕಾಸು ಹಾಕೊಂಡಂಗೆ ಇರುತ್ತೆ, ಮತ್ತು ಮ್ಯಾಂಗೋ ಹಾರ ಹಾಕೊಂಡಂಗೆ ಇರುತ್ತೆ. ಒಂದು ದೊಡ್ಡ ಹಾರ ಹಾಕೊಂಡಂಗೆ ತುಂಬ ಚೆನ್ನಾಗಿ ಒಳ್ಳೆ ಫೀಲ್ ಬರುತ್ತೆ ಇದು. ಇದು ಬಂದು ಗ್ರೀನ್ ಬೀಡ್ಸ್ ಇತ್ತು, ಆ್ಯಸ್ it is ಅದೇ ಮಾಡಿದ್ದಾರೆ, ಏನು ಚೇಂಜ್ ಮಾಡಿಲ್ಲ ಅದರಲ್ಲಿ. ಮತ್ತೆ ಬಂದು ನೆಕ್ಲೆಸ್ ನೋಡ್ಬೋದು. ನೆಕ್ಲೆಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ನೆಕ್ಲೆಸ್ ತುಂಬ ಡಿಫ್ರೆಂಟ್ ಆಗಿದೆ. ಈ ಬರೀ ಒಂದು ನೆಕ್ಲೆಸ್ ಹಾಕೊಂಡ್ರೆ ಸಾಕು, ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ನೆಕ್ಲೆಸ್ಸು, ಚೆನ್ನಾಗಿ ಬಂದಿದೆ ಅದು. ಲೈಟ್ ವೆಯ್ಟ್ ಇಲ್ಲ ಯಾವುದು ಕೂಡ, ತುಂಬ ಚೆನ್ನಾಗಿದೆ. ಮತ್ತು ನೆಕ್ಲೆಸ್ಗೆ ಎಲ್ಲೂ ಕೂಡ ಡಾಲರ್ ಇಲ್ಲ, ಯಾಕಂದರೆ ಇದು ಹಾರದಲ್ಲಿ ಲಕ್ಷ್ಮಿ ಬಂದಿರುತ್ತೆ ಇಲ್ಲ, ಮತ್ತು ಇದಕ್ಕೆ ಬಂದ್ರೆ ಕೂಡ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಹಿಂಗೆ ಮಾಡಿರೋದು.
ಇದು ಉದ್ದ ಬಂದು 19 ಇಂಚ್ ಇದೆ. ಇದು ನೋಡ್ಬೋದು, ಲಕ್ಷ್ಮಿ ಎಲ್ಲ ಎಂಬೋಸಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಹೈಟಲ್ಲಿದೆ ಲಕ್ಷ್ಮಿ ಅಂತ ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ನೆಕ್ಲೇಸ್ ಅಂತೂ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಹೆವಿ ಇದೆ ಅದೊಂದು.